ಒಂದು ಕಾಲ ಇತ್ತು, ದೇವತೆಗಳ ಕಾಲ ಮುಗಿಯುತ್ತಾ ಬಂದಿತ್ತು. ಅಸುರ ಲೋಕದಲ್ಲಿ ಒಬ್ಬ ಹೆಣ್ಣು ತನ್ನ ಹೊಟ್ಟೆಯಲ್ಲಿ ಒಂದು ವಿಚಿತ್ರ ಬೆಳಕನ್ನು ಹೊತ್ತಿದ್ದಳು. ಆ ಬೆಳಕು ಬೆಂಕಿಯಂತೆ ಉರಿಯುತ್ತಿತ್ತು ಮತ್ತು ಆ ಬೆಳಕಿನಿಂದ ಹುಟ್ಟಿದ ಬಾಲಕನೇ ಹಿರಣ್ಯಕಶಿಪು. ಅವನು ಹುಟ್ಟಿದ್ದ ಕ್ಷಣದಿಂದಲೇ ಶಕ್ತಿಯ ಬಯಕೆ ಅವನ ಕಣ್ಣಲ್ಲಿ ಕಾಣಿಸುತ್ತಿತ್ತು. ಅವನಿಗೆ ಲೋಕವನ್ನ ಆಳಬೇಕೆಂಬ ಆಸೆ ಇರುತ್ತೆ, ಆದರೆ ಅದಕ್ಕೆ ಮೊದಲು ಅವನು ಅಮರತ್ವವನ್ನ ಗೆಲ್ಲಬೇಕಿತ್ತು. ಹಿರಣ್ಯಕಶಿಪು ಪರ್ವತದೊಳಗೆ ಬಂದು ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದ. ಅವನ ದೇಹ ಎಲುಬಾಗಿತ್ತು, ಉಸಿರೇ ಕಾಡದಂತಾಗಿತ್ತು. ಆದರೂ ಅವನ ಜ್ಞಾನ ತೀವ್ರವಾಗಿತ್ತು. ಅವನ ಧ್ಯಾನಕ್ಕೆ ಬ್ರಹ್ಮದೇವ ಮನಸೋತು ಅವನಿಗೆ ಕಾಣಿಸಿಕೊಳ್ಳುತ್ತಾರೆ. ಅವನು ಏಕಾಗ್ರತೆಯಿಂದ ಬ್ರಹ್ಮನ ಮುಂದೆ ಪ್ರಾರ್ಥನೆಯನ್ನ ಮಾಡುತ್ತಾರೆ.
ಬ್ರಹ್ಮದೇವರೇ, ನನಗೆ ಯಾರಿಂದಲೂ ಮರಣ ಬಾರದು. ಮಾನವನಿಂದಲೂ ಅಲ್ಲ, ಪ್ರಾಣಿಯಿಂದಲೂ ಇಲ್ಲ, ಹಗಲಲ್ಲೂ ಅಲ್ಲ, ರಾತ್ರಿಯಲ್ಲೂ ಅಲ್ಲ, ಮನೆಯ ಒಳಗೂ ಅಲ್ಲ, ಹೊರಗೂ ಅಲ್ಲ, ಯಾವುದರಿಂದಲೂ ಮರಣ ಬಾರದಂತೆ ನನಗೆ ಆಶೀರ್ವದಿಸು
ಅಂತ ಬೇಡಿಕೊಳ್ಳುತ್ತಾನೆ. ಬ್ರಹ್ಮನು ನಗುತ್ತಾ ಹೇಳುತ್ತಾನೆ, ನೀನು ಕೇಳಿದ ವರ ತುಂಬಾ ವಿಚಿತ್ರ, ಆದರೆ ತಪಸ್ಸು ಪ್ರಾಮಾಣಿಕವಾಗಿದೆ, ನಿನಗೆ ಆ ವರ ದೊರೆಯುತ್ತದೆ ಅಂತ ಹೇಳಿ ಬ್ರಹ್ಮ ಆ ವರವನ್ನ ಕೊಡುತ್ತಾರೆ. ಅಷ್ಟೇ, ಹಿರಣ್ಯಕಶಿಪು ಅಜೇಯನಾದ. ಆ ದಿನದಿಂದ ದೇವತೆಗಳಿಗೂ ನಿದ್ದೆ ಇರಲಿಲ್ಲ. ಹಿರಣ್ಯಕಶಿಪು ತನ್ನ ವರವನ್ನ ಶಸ್ತ್ರವಾಗಿಸಿಕೊಂಡು ದೇವತೆಗಳ ಲೋಕದ ಮೇಲೆ ದಾಳಿ ಮಾಡಿದ. ಇಂದ್ರನ ಸಿಂಹಾಸನವನ್ನ ಕಿತ್ತುಕೊಂಡ. ಯಜ್ಞಗಳು ನಿಂತವು, ಪ್ರಾರ್ಥನೆಗಳು ನಿಂತವು. ಲೋಕದ ಸುತ್ತ ಕೇವಲ ಅಸುರರ ನಗು ಮಾತ್ರ ಕೇಳಿಬರುತ್ತಿತ್ತು. ದೇವತೆಗಳು ವಿಷ್ಣುವಿನ ಬಳಿ ಬಂದು ಕೇಳಿದರು,
ಪ್ರಭು, ಏನಾದರೂ ಮಾಡಿ, ಅವನು ಸಂಪೂರ್ಣ ಧರ್ಮವನ್ನು ನಾಶ ಮಾಡುತ್ತಿದ್ದಾನೆ
ಅಂತ. ವಿಷ್ಣು ಹೇಳಿದರು, ಸಮಯ ಬಂದಾಗ ಧರ್ಮದ ರಕ್ಷಣೆಗೆ ನಾನೇ ಸ್ವತಃ ಬರುತ್ತೇನೆ ಅಂತ ವಿಷ್ಣು ದೇವರು ಹೇಳಿದರು. ಹಿರಣ್ಯಕಶಿಪುವಿಗೆ ಮಗ ಜನಿಸಿದ. ಅವನೇ ಪ್ರಹ್ಲಾದ. ಅವನ ಕಣ್ಣುಗಳಲ್ಲಿ ಮಮತೆ, ಹೃದಯದಲ್ಲಿ ಶಾಂತಿ ಮತ್ತು ಮನಸ್ಸಿನಲ್ಲಿ ನಾರಾಯಣನ ಭಕ್ತಿ. ಬಾಲ್ಯದಿಂದಲೇ ಅವನು ಓಂ ನಾರಾಯಣ ನಮಃ ಅಂತ ಪಠಿಸುತ್ತಿದ್ದನು. ಅವನ ಗುರು ಕೂಡ ಆಶ್ಚರ್ಯದಿಂದ ಕೇಳಿದ, ನಿನ್ನ ತಂದೆ ಅಸುರ, ಆದರೆ ನೀನು ದೇವರ ಭಕ್ತ, ಯಾಕೆ ಅಂತ. ಪ್ರಹ್ಲಾದ ಮೃದುವಾಗಿ ನಗುತ್ತಾ ಹೇಳುತ್ತಾನೆ,
ದೇವರು ಎಲ್ಲರಿಗೂ ಒಂದೇ. ಅಸುರರಿಗೂ ಶಾಂತಿ ಬೇಕು, ದೇವತೆಗಳಿಗೂ ಕರುಣೆ ಬೇಕು
ಅಂತ ಪ್ರಹ್ಲಾದ ಆ ಗುರುವಿನ ಮಾತಿಗೆ ಉತ್ತರಿಸುತ್ತಾನೆ. ಹಿರಣ್ಯಕಶಿಪುವಿಗೆ ಈ ವಿಚಾರ ಕೇಳಿ ಸಿಡಿದೆದ್ದ.
ನನ್ನ ಮಗ ದೇವರ ಪೂಜೆ ಮಾಡ್ತಾನಾ? ನಾನು ದೇವರನ್ನ ನಾಶ ಮಾಡಿದ್ದೇನೆ, ಆದರೂ ನನ್ನ ಮನೆಯೊಳಗೆ ಅವನ ಹೆಸರ
ಅಂತ ಕೋಪದಿಂದ ಹೇಳುತ್ತಾನೆ. ಅವನ ಕಣ್ಣುಗಳು ಬೆಂಕಿಯಂತಾಗಿದ್ದವು. ಅವನು ಪ್ರಹ್ಲಾದನನ್ನು ಎದುರಿಸಿ ನಿಂತ.
ಹೇ ಬಾಲಕ, ಯಾರಲ್ಲಿ ನಂಬಿಕೆ ಇಟ್ಟುಕೊಂಡಿದ್ದೀಯೋ ಅವನು ನಿನ್ನನ್ನು ರಕ್ಷಿಸಲು ಬರ್ತಾನೆ ಅಂತ.
ಅಂತ ಹೇಳುತ್ತಾನೆ. ಪ್ರಹ್ಲಾದ ಶಾಂತವಾಗಿ ನಗುತ್ತಾ ಹೇಳ್ತಾನೆ,
ಅಪ್ಪ, ನಾರಾಯಣ ಎಲ್ಲೆಡೆ ಇದ್ದಾನೆ. ನಾನು ಉಸಿರೆಳೆದರೆ ಅವನು ನನ್ನೊಳಗೆ, ನೀನು ಕೋಪಗೊಂಡರೆ ಅವನು ನಿನ್ನೊಳಗೂ ಇದ್ದಾನೆ
ಅಂತಾನೆ. ಹಿರಣ್ಯಕಶಿಪು ಕೋಪದಿಂದ ನಡುಗಿ
ಈ ಬಾಲಕನಿಗೆ ಶಿಕ್ಷೆ ಕೊಡಿ
ಅಂತ ಅವನ ಸೈನಿಕರಿಗೆ ಆಜ್ಞೆಯನ್ನ ಮಾಡ್ತಾನೆ. ಅಸುರರು ಪ್ರಹ್ಲಾದನಿಗೆ ವಿಷವನ್ನು ನೀಡುತ್ತಾರೆ. ಆದರೂ ಪ್ರಹ್ಲಾದ ಬದುಕುತ್ತಾನೆ. ಅವನನ್ನ ಬೆಂಕಿಯಲ್ಲಿ ಹಾಕಿದರು, ಆದರೂ ಅವನು ಸುಡಲಿಲ್ಲ. ಅವನನ್ನ ಹಾವುಗಳಿಂದ ಕಚ್ಚಿಸಿದರು, ಆದರೆ ಹಾವುಗಳೇ ಶಾಂತವಾಗಿದ್ದವು. ಅವನನ್ನ ಬಂಡೆಯಿಂದ ತಳ್ಳಿದರು, ಅವನು ಹಾರಿಕೊಂಡು ಬಂದ. ಪ್ರತಿ ಬಾರಿ ಕಾಣದ ಒಂದು ಶಕ್ತಿ ಅವನನ್ನ ರಕ್ಷಿಸುತ್ತಿತ್ತು. ಆ ಶಕ್ತಿಯೇ ವಿಷ್ಣುವಿನ ಕೃಪೆ
ಇಂದು ಜೀವಂತನ
ಎಂದು ಹಿರಣ್ಯಕಶಿಪು ಕಿರುಚಿದ.
ಹಾಗಾದ್ರೆ ಎಲ್ಲಿ ನಿನ್ನ ದೇವರು ಅಂತ ಹೇಳ್ತೀಯಾ? ಎಲ್ಲಿ ಇದ್ದಾನೆ ನಿನ್ನ ವಿಷ್ಣು
ಅಂತ ಕಶ್ಯಪು ಪ್ರಹ್ಲಾದನನ್ನ ಕೇಳುತ್ತಾರೆ. ಆಗ ಪ್ರಹ್ಲಾದ ಶಾಂತವಾಗಿ,
ಎಲ್ಲೆಡೆ ಇದ್ದಾನೆ ತಂದೆ. ಈ ಸ್ತಂಭದೊಳಗೂ ಇದ್ದಾನಾ? ಹೌದು, ಈ ಸ್ತಂಭದೊಳಗೂ ಇದ್ದಾನೆ.
ಅವನು ಕೋಪದಿಂದ ಸ್ತಂಭವನ್ನ ಒಡೆದ ಕ್ಷಣ ಒಂದು ಭೀಕರ ಧ್ವನಿ ಆಕಾಶವನ್ನ ಕದಚಿತು. ಮಿಂಚು ಬಡಿದು ವಾಯು ನಿಂತು ಹೋಯಿತು. ಸ್ತಂಭ ಸಿಡಿದು ಬಿದ್ದು ಹೋದಾಗ ಅದರೊಳಗಿಂದ ಹೊರಬಂದರು ನರಸಿಂಹ. ಅರ್ಧ ಮಾನವ, ಅರ್ಧ ಸಿಂಹ. ಕಣ್ಣಿನಲ್ಲಿ ಬೆಂಕಿಯ ಕಿರಣ, ನಖಗಳಲ್ಲಿ ಮಿಂಚು. ಅವನ ಉಸಿರಿನಿಂದಲೇ ಅರಮನೆ ತಲೆಕೆಳಗಾಗಿತ್ತು. ದೇವತೆಗಳು ಬೆಚ್ಚಿ ಬಿದ್ದು ಪ್ರಾರ್ಥನೆಯನ್ನ ಮಾಡಿದರು. ಭೂಮಿ ನಡುಗಿತು, ಆಕಾಶ ಬೀಳಿತು. ಹಿರಣ್ಯಕಶಿಪು ಭಯದಿಂದ ಹಿಂದೆ ಸರಿದ.
ನೀನು ಯಾರು?
ಎಂದು ಅವನು ಕಿರುಚಿದ. ನರಸಿಂಹ ಗರ್ಜಿಸುತ್ತಾ ಹೇಳಿತು
ನಿನ್ನ ವರಕ್ಕಿಂತಲೂ ಶಕ್ತಿಯುಳ್ಳ ಸತ್ಯ.
ಅಂತ. ಆಗ ನರಸಿಂಹ ಅವನಿಗೆ ಒಡೆದು ಅವನಿಗೆ ಹೇಳುತ್ತೆ,
ಇದು ಸಂಜೆಯ ಹೊತ್ತು ಆಗಿದೆ. ಹಗಲೂ ಅಲ್ಲ, ರಾತ್ರಿಯೂ ಅಲ್ಲ. ಅರಮನೆಯ ಬಾಗಿಲ ತಟದಲ್ಲಿ ಇದ್ದೇನೆ. ಒಳಗೂ ಅಲ್ಲ, ಹೊರಗೂ ಅಲ್ಲ.
ನರಸಿಂಹ ಹಿರಣ್ಯಕಶಿಪುವನ್ನು ಹಿಡಿದು ಸ್ವರ್ಣ ನಖಗಳಿಂದ ಅವನ ಹೃದಯವನ್ನ ಛಿದ್ರ ಮಾಡಿದರು. ಅವನ ಕಿರುಚಾಟ ಬ್ರಹ್ಮಾಂಡದವರೆಗೂ ಕೇಳಿಸಿತು. ಅಹಂಕಾರದ ಅಂತ್ಯವಾಗಿತ್ತು. ಪ್ರಹ್ಲಾದ ನರಸಿಂಹನ ಪಾದಗಳ ಬಳಿ ನಿಂತು ಕೇಳಿದ
ಪ್ರಭು, ಅವನು ನನ್ನ ತಂದೆ, ಅವನಿಗೆ ಕ್ಷಮೆ ಕೊಡಿ.
ಅಂತ. ನರಸಿಂಹನ ಕಣ್ಣುಗಳಲ್ಲಿ ಕೋಪ ಕಡಿಮೆಯಾಗಿತು. ಆ ಕ್ರೋಧ ಕರುಣೆಗೆ ತಿರುಗಿತು. ಅವರು ಪ್ರಹ್ಲಾದನನ್ನ ತಲೆಯ ಮೇಲೆ ಕೈ ಇಟ್ಟು
ನಿನ್ನ ನಂಬಿಕೆ ನನಗೆ ಶಾಂತಿ ಕೊಟ್ಟಿದೆ.
ಅಂತ ಹೇಳುತ್ತಾರೆ. ಇಂದ್ರ, ಬ್ರಹ್ಮ, ಲಕ್ಷ್ಮಿ ಎಲ್ಲಾ ದೇವತೆಗಳು ಬಂದು ನರಸಿಂಹನಿಗೆ ನಮನ ಮಾಡಿದರು. ನೀನು ಭಕ್ತನನ್ನ ರಕ್ಷಿಸಿದೆ, ಧರ್ಮವನ್ನ ಉಳಿಸಿದೆ ಅಂತ. ಆಕಾಶದಿಂದ ಹೂವಿನ ಮಳೆ ಸುರಿಯಿತು. ಲೋಕ ಶಾಂತವಾಗಿತ್ತು. ಪ್ರಹ್ಲಾದ ತನ್ನ ತಂದೆಯ ರಾಜ್ಯವನ್ನ ಧರ್ಮದಿಂದ ನಡೆಸಿದ.
ಅವನಿಂದಲೇ ಅಸುರರು ಶಾಂತಿಯ ದಾರಿ ಕಂಡರು. ಅವನ ಮಾತು
ದೇವರು ನಿನ್ನೊಳಗೂ ಇದ್ದಾನೆ.
ಅನ್ನೋದು ಜನರ ಹೃದಯದಲ್ಲಿ ಹಚ್ಚಿಕೊಂಡಿತು. ಕಾಲ ಬದಲಾದರೂ ಈ ಕತೆ ಮರೆಯಾಗಲಿಲ್ಲ. ಪ್ರತಿ ಕಾಲದಲ್ಲೂ ಒಬ್ಬ ಹಿರಣ್ಯಕಶಿಪು ಹುಟ್ಟುತ್ತಾನೆ ಮತ್ತು ಪ್ರತಿ ಕಾಲದಲ್ಲೂ ಒಬ್ಬ ಪ್ರಹ್ಲಾದ ಇರುತ್ತಾನೆ. ಅವರ ನಂಬಿಕೆಯನ್ನ ಕಾಪಾಡಲು ದೇವರು ಬರುವರು. ನರಸಿಂಹನು ಹೇಳಿದರು
ನಿನ್ನೊಳಗೆ ನಂಬಿಕೆ ಇದ್ದರೆ ನೀನು ಯಾವುದನ್ನಾದರೂ ಜಯಿಸಬಹುದು. ಆದರೆ ನಿನ್ನೊಳಗೆ ಅಹಂಕಾರವಿದ್ದರೆ ನೀನು ನಿನ್ನನ್ನೇ ಸೋಲಿಸುತ್ತೀಯ.
ಅಂತ. ಪ್ರಹ್ಲಾದ ಎಂದಿಗೂ ತನ್ನ ದೇವರ ನಂಬಿಕೆಯಿಂದ ದೂರ ಹೋಗಿಲ್ಲ. ಅವನ ಧರ್ಮವೇ ಜನರ ದಾರಿಯಾಯಿತು. ಅವನ ಜೀವನ ಕತೆ ಯುಗಾಂತರಗಳಿಂದ ಪ್ರೇರಣೆಯಾಯಿತು. ನರಸಿಂಹನಿಗೆ ದೇವತೆಗಳು ಹೊಸ ಹೆಸರು ಇಟ್ಟರು, ಭಕ್ತ ಪ್ರಹ್ಲಾದನ ರಕ್ಷಕ ಅಂತ. ಅವರ ರೂಪ ಕ್ರೋಧದ ರೂಪವಾದರೂ ಹೃದಯ ಶಾಂತಿಯ ರೂಪವಾಗಿತ್ತು. ಹಿರಣ್ಯಕಶಿಪು ನರಕಕ್ಕೆ ಬಿದ್ದರೂ ಅವನ ಪಾಪಗಳ ಮಧ್ಯೆ ಒಂದು ಕಿರಣ ಉಳಿದಿತ್ತು, ಅವನ ಮಗನ ಭಕ್ತಿ. ಆ ಭಕ್ತಿ ತಲೆಮಾರಿನ ತಲೆಮಾರಿಗೆ ಹರಡಿತು. ನರಸಿಂಹ ಅವತಾರದ ಸಾರ ಏನಂದ್ರೆ, ಭಕ್ತಿಗಿಂತ ನಂಬಿಕೆ ದೊಡ್ಡದು, ಅಹಂಕಾರಕ್ಕಿಂತ ಭಕ್ತಿ ಶಕ್ತಿಯುಳ್ಳದು. ದೇವರು ಯಾವಾಗಲೂ ನಂಬಿಕೆಯಲ್ಲಿ ವಾಸಿಸುತ್ತಾನೆ ಅನ್ನೋದು. ಮಾನವನೊಳಗೆ ದೇವರಿದ್ದಾನೆ, ಆದರೆ ಅವನನ್ನ ಕಾಣಲು ಭಕ್ತಿಯ ಕಣ್ಣು ಬೇಕು. ನರಸಿಂಹನ ಕತೆ ಹೇಳೋದು ಏನಂದ್ರೆ, ಅಹಂಕಾರದ ವಿರುದ್ಧ ಯುದ್ಧವಲ್ಲ, ಅದು ನಂಬಿಕೆಯ ವಿಜಯಗಾಥೆ. ಭಕ್ತಿಯೊಳಗೆ ದೇವರ ವಾಸ.